ಅಲ್ಲಿ ಇಲ್ಲಿ ಚಿಗರಿ ಬಸ್ಸಿಗೆ ವೇಟ್ ಮಾಡಾಕತ್ತೀವಿ. ಚಿಗರಿ ಬಸ್ ಬಂತಂದ್ರೆ ನಾವು ಇಲ್ಲಿ ನಮ್ಮದು ಊರೊಳಗಿರೋ ಅಂಗಡಿ ನೋಡ್ರಿ. ಹಾ ರೀ.
ಆಗಿರ್ತೈತಿ.
ನಾವು ಹೋಗೋ ತನಕ ಅಂದ್ರೆ ಒಳಗಿನ ಹತ್ತಿಕಳ.
ನಿನ್ನ ಫ್ರೆಂಡಂದ.
ಹಾಯ್, ಹಲೋ, ನಮಸ್ತೆ, welcome back to my channel. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೋತೀವಿ. ನಾವು ಆರಾಮದೇವಿ ನೋಡ್ರಿ. ಬೆಳಗ್ಗೆ ಬೆಳಗ್ಗೆನ ಲಾಗ್ ಶುರು ಮಾಡೇನಿ. ಈಗ ಆಲ್ರೆಡಿ 7:30 ಆಗೈತಿ. ಈಗ ನಾವೆಲ್ಲಿದ್ದೇವೆ ಅಂತಂದ್ರೆ ಶ್ರೀನಗರ ಬಸ್ ಸ್ಟಾಪ್, BRTC bus ಸ್ಟಾಪ್ನ ಒಳಗದೇವಿ. ನಮ್ಮ ಮನೆ ಹತ್ರ ಅಂದ್ರೆ ತಾಜ್ನಗರ್ಗೆ ಹತ್ರ ಶ್ರೀನಗರ ಉಣ್ಕಲ್ದು ಬಸ್ ಸ್ಟಾಪ್ ಆಗುತ್ತೆ. ಸೊ ಈಗ ಬಂದೇವಿ ಇಲ್ಲಿಗೆ. ಇಲ್ಲಿಂದ ಧಾರವಾಡಕ್ಕೆ ಹೋಗ್ಬೇಕು, ಅಲ್ಲಿಂದ ಉಳ್ವಿಗೆ ಹೋಗ್ಬೇಕು. ಸೊ ಬರ್ರಿ, ನಮ್ದು ಜರ್ನಿ ಎದ್ರ ಸಲುವಾಗಿ ಏನು ಎಲ್ಲ ನಿಮ್ಗೆ ಹೇಳ್ಕೊತ ಹೋಗ್ತೀವಿ.
ಅಲ್ಲಿ ಇಲ್ಲಿ ಇಲ್ಲಿ ಬಂತು ನೋಡಿ, ಇಲ್ಲಿ ಬಂತು, ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ಇಲ್ಲ, ಅದಲ್ಲ,
ಇಲ್ಲಿ ಮಮ್ಮಿಗೆ ಮಮ್ಮಿ ಇಲ್ಲಿ ಹೊಂಟೇವಿ.
ಚಿಗರಿ ಬಸ್. ಇಲ್ಲಿ ಚಿಗರಿ ಬಸ್ಸಿಗೆ ವೇಟ್ ಮಾಡಾಕತ್ತೀವಿ.
ಉಳವಿ ಹೊಂಟೇವಿ.
ಚಿಗರಿ ಬಸ್ ಬಂತಂದ್ರೆ ನಾವು ಹೋಗ್ಬಿಡ್ಬೇಕು. ಉಣ್ಕಲ್ ಶ್ರೀನಗರದಾಗ ವೇಟ್ ಮಾಡಾಕತ್ತೀವಿ ನೋಡ್ರಿ. ಇಲ್ಲಿ ವಾಯ್ಸ್ ಕೇಳ್ಸಾತೈತೆ ಇಲ್ಲ ನಮಗೆ.
ಈ ಕಡೆ ಈ ಕಡೆ ಈ ಕಡೆ.
ಸಮು ಬ್ಯಾಗ್ ತೋರ್ಸ್. ನನ್ನೊಂದು ಸ್ವಲ್ಪ ತೋರ್ಸ್.
ಇಲ್ಲಿ ನೋಡ್ರಿ, ಈಕಿ ನನ್ನ ಹೆಂಡತಿ ಚೊಕ್ಕ ರೆಡಿ ಆಗ್ಯಾಳ.
ಚಿಗರಿ ಬಸ್ ಬಂತು. ಸೊ ಹಂಗಾಗಿ ಹತ್ತಿ ಕೂತೇವಿ. ನಾವು ಒಂದು ಕಡೆ ಕೂತೇವಿ, ನಾನು, ಮಧು, ನನ್ನ ಮಗ ಮತ್ತು ಸಮ್ಮು ಮತ್ತು ಅವ್ರ ಪಪ್ಪ ಒಂದು ಕಡೆ ಕೂತಾರ. ಮಾನು ಅಂತೂ ಮಲ್ಕೊಳತನ ನೋಡ್ರಿ, ಯಾಕಂದ್ರೆ ಲಘು ಇದ್ದು ಲಘು ಬಂದೇವಲ್ಲ, ಸೊ ಮಲ್ಕೊಳತನ. ಹೊಸ ಹೊಸ ಸ್ಟೈಲ್ ನೋಡ್ರಿ.
ಮಾನೊಂದು ಹೊಸ ಏನ್ರಿ?
ಮಾನು ಹೆಂಗ್ ಕೂತಾನ?
ಉಳವಿ.
ಮಾನು ಹೆಂಗ್ ಕೂತಾನ?
ದಾಂಡೇಲಿ ಹಳೆಯಾಳ ಮಾನು. ಹಾ, ಇಲ್ಲಿ ಹುಬ್ಳಿಯಿಂದ ಬಂತ್ರಿ ಈಗ ಅದು. ಹುಬ್ಳಿಗೆ ಹೋಗ್ಬೇಕ ನೀವ? ಆಯ್ತು, ಚಿಗರಿ ಬಸ್ಸಿಗೆ ಹೋಗ್ರಿ. ಸೊ ಎಲ್ಲಿದ್ದೀರಿ ಅಕ್ಕ ಈಗ?
ಉಳವಿ ಬಸ್ ಹತ್ತೇವಿ.
ವಿನಯನ್ ಮದ್ವಿಗೆ ಹೊಂಟೇವಿ. ಅರಶಿನ ಆಗಿರ್ಬೇಕು ಒಂದೀಗ.
ಆಲ್ರೆಡಿ ನಾವು ಹೋಗೋ ತನಕ ಅಂದ್ರೆ ಒಳಗಿನ ಹತ್ತಿ ಕಳ.
ಆಗಿರ್ತೈತಿ. ನಿನ್ನ ಫ್ರೆಂಡಂದ
ಅದ ಹಾಕಿದ್ ಬೇರೆ, ಇವ್ರದ್ದು ಬೇರೆ.
ಸುರ್ಗಿ ನೀರು ಬಿದ್ದಿರ್ತಾವ.
ವಿನಯ್ ಅಂಡ್ ಶಶಿಕಲಾ.
ಶಶಿ ಕಲಾ ಕಲಾ ಕಲಾ.
ಶಶಿಕಲಾ.
ಮ್ಯಾರೇಜಿಗೆ ಹೊಂಟೇವಿ.
ಇವ್ ನೋಡ್ರಿ, ಬಸ್ ಹೆಂಗ್ ಯಾಕೆ ಮುಕ್ಕೊಂಡಿಲ್ಲ, ನಮ್ಮ ಅಪ್ಪಂದ ಅಂತ ಇವ ಮಗ. ಇವ ಏ ನಮ್ಮ ಅಪ್ಪಂದ ಅಂತಾನೆ. ಏಯ್ ಭುಜ ಆ ಆ.
ಅವನಿಗೆ ಸೀಟ್ ಭಾರಿ ಆಗೈತಲ್ಲ.
ಅವನ್ ಸೀಟ್ ಮಸ್ತ್ ಸಿಕ್ಕೈತಿ. ಏ, ನಿಂದು ಅಲ್ಟಿಮೇಟ್ ಅಪ್ಪ.
ಡ್ರೈವರ್ ಕಾಯಕತ್ತೀವಿ.
ಭುಜ. ಆ ಆ ಬಸ್ ಬಿಡ್ತಾ ಧಾರವಾಡ ನಗರಿ ಇದು.
ಬಸ್ ಬಿಡ್ತಂದ್ರ 9:30 ಆತು ನಾವು ಧಾರವಾಡ ಬಿಡ್ಬೇಕಂದ್ರೆ. ಹಾಂ, ಬಂದ್ರು ಡ್ರೈವರ್.
ಡ್ರೈವರ್ ಬಂದರು, ಹತ್ತಿದ್ರು.
9:30.
ಗಾಡಿ ಚಲೋ ಮಾಡಿದ್ರು.
ಹುಬ್ಳಿ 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 ಅಂತ ಧಾರವಾಡ. ಸೊ ನಮ್ಮ ಜರ್ನಿ ಸ್ಟಾರ್ಟ್.
ಸ್ಟಾರ್ಟ್.
ಮಧುನು ಬಂದ ನೋಡ್ರಿ ನಮ್ಮ ಜೊತೆ. ಆಗಲೇ ತೋರಿಸ್ತೀನಿ.
ಮಧು ಮಧು.
ಅವ್ರ ಊರಿಗೆ ಹೋಗ್ಯಾಳ ಅಂತ.
ಅಣ್ಣ ಅಣ್ಣ ಇಲ್ಲ ಮಾಡು.
ಹೌದ್ರಿ.
ನೋಡ್ರಿ, ಅದ ಬಸ್ ಒಳಗ ಡೋರ್ ಹಾಕಾತಿದ್ವಿ. ಸಮ್ಮುಗ ಮೈ ಮೇಲೆ ದೇವ್ರ ಬರತೈತಿ.
ನೋಡ್ರಿ, ನಮ್ಮ ಹಳೆಯಾಳ ಬಸ್ ಹೆಂಗೆ ರಶ್ ಐತಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಗದ್ದಾಟ ಜಗಳಾಟ, ಕಂಡಕ್ಟರ್ಗೆ ಹತ್ತಾಕ ಜಾಗ ಇಲ್ಲ. ಬರೀ ಆಚೆ ಕಡೆ ಬ್ರಿಡ್ಜ್ ಅಂತೂ ಕಂಪಲ್ಸರಿ ಕಾಣಿಸ್ತೈತಿ. ಲಾಕ್ಡೌನ್.
ಇಲ್ಲಿ ನೋಡ್ರಿ, ನಮ್ಮ ಹುಡುಗಿ ಕುಂದ್ರಾಕ್ ಜಾಗ ಇಲ್ಲ ಅಂತ ಇಲ್ಲಿ ಕುಂತಾಳ.
ಖಾಲಿ ಮಾಡ್ತಾಳೆ.
ಮೇಲ ಕೊಳಕ ಉಳವಿಗೆ ಬಂದ್ವಿ.
ನಮ್ಮ ಸಣ್ಣಕ್ಕ, ಇವರು ದೊಡ್ಡಕ್ಕ. ಇದು ನಮ್ಮ ಅಂಗಡಿ. ಇವರು ನಮ್ಮ ಚಿಕ್ಕಮ್ಮರು. ಇವರು ನಮ್ಮ ಮಗಳು, ಮಗ. ಮಗ ನೋಡ್ರಿ ಇಲ್ಲಿ ಎಷ್ಟು ಎತ್ತರ ಆಗ್ಬಿಟ್ಟಾನ. ಅವಾಗ ಈಟಿದ್ದ ನನ್ನ ಮದ್ವೆಯಾಗ. ಈಟ ಅಂದ್ರೆ ಈಟ ಇದ್ದವನು. ನಮ್ಮ ಆಕಾಶ ಇವನು ಅಷ್ಟೇ ಇದ್ದಾನ್ರಿ. ಹಾಂ, ಅಷ್ಟಿದ್ದ. ನಮ್ಮ ಇಲ್ಲಿ ನಮ್ಮದು ಊರೊಳಗಿರೋ ಅಂಗಡಿ ನೋಡ್ರಿ. ಹಾಂ, ಬರ್ರಿ.
ಇದ ನೋಡ, ಸಮ್ಮು ಸಣ್ಣವಿದ್ದಾಗ ಇಲ್ಲಿ ನಾನು ಇಲ್ಲೇ ಆಟ ಆಡ್ತಿದ್ದೆ. ಇಲ್ಲೇ ಇದೇ ಜಾತ್ರೆ, ಇದೇ ಗುಡಿ.
ತಡಿಯೋ ತಡಿ. ನಮ್ಮ ಉಳವಿ ದೇವಸ್ಥಾನ, ಚೆನ್ನಬಸವೇಶ್ವರ ದೇವಸ್ಥಾನ. ಹಾಂ.
ಟಣಾನ್ ಟಡಾನ್.
ಅಲ್ಲಿ ಕರೆ ಹಾಕ್ತಾರ ನಿನ್ನ ಇಲ್ಲಿ ಇಲ್ಲೇ.
ಹಾ ಅಣ್ಣ, ಆರಾಮಣ್ಣ?
ಓ ಹಾಂ, ಹೋಗೇ ಬಿಡೋಣ, ಅಲ್ಲಿ ಹೋಗುನು.
ಹೌದಾ ರೇಖಾ, ಎಲ್ಲಿ ಬಂದಿ? ಯಾವ ಉಳವಿ? ನಮ್ಮ ಉಳವಿ. ಇಲ್ಲಿ ನೋಡ್ರಿ, ಉಳವಿ ಚನ್ನಬಸವೇಶ್ವರ. ಆಮೇಲೆ ದರ್ಶನ ಮಾಡಿಸ್ತೀನಿ. ಫಸ್ಟ್ ಮದ್ವೆ ಹೋಗಿ ಬರೋಣ ಅಂತ ಬರ್ರಿ.
ನೋಡ್ರಿ, ನಾವು ಉಳ್ವಿಗೆ ಈ ಮದ್ವೆ ಸಲುವಾಗಿ ಬಂದೇವಿ. ವಿನಯ್ ಅವ್ರ ಮದ್ವೆ. ವಿನಯ್ ಅವ್ರು ಅಂತಂದ್ರೆ ನಮ್ಮ ಮನೆಯವರ ಕ್ಲೋಸ್ ಫ್ರೆಂಡ್ ಅಂತ ಹೇಳ್ಬೋದು, ಅವ್ರ ತಮ್ಮ ಅಂತಲೂ ಹೇಳ್ಬೋದು. ಅಂದ್ರೆ ಫ್ಯಾಮ್ಲಿ ಫ್ರೆಂಡ್, ಚಿಕ್ಕವರಿದ್ದಾಗಿಂದ ನಾವು ಕೂಡಿ ಬೆಳೆದವರು. ಸೊ ನಮ್ಮ ಮನೆಯವರ ಕ್ಲೋಸ್ ಫ್ರೆಂಡ್. ಅದ್ರ ಜೊತೆಗೆ ನಮ್ಮ ಇಬ್ಬರು ಮದ್ವೆ ಆಗಕ್ಕೆ ಕಾರಣನೂ ಇವರ ಅಂತ ಹೇಳ್ಬೋದು. ಇವರಿಂದನೇ ನಾವಿಬ್ಬರು ಕೂಡಿದ್ದು, ನಾನು ನಮ್ಮ ಮನೆಯವರು. ಸೊ ಅದು ಒಂದು ಸ್ಟೋರಿನ ಐತಿ, ಅದನ್ನೆಲ್ಲ ನಿಮ್ಗೆ ಹೇಳ್ತೀನಿ ಒಂದಲ್ಲ ಒಂದಿನ. ಸೊ ಬರ್ರಿ, ಈ ಇಬ್ಬರು ಮುದ್ದಾದ ಜೋಡಿಗೆ ವಿಶ್ ಮಾಡೋಣಂತ. ಹಾಂ ರೀ, ಊಟ ಮಾಡಕ್ಕಂತ ಬಂದ್ವಿ. ಊಟಕ್ಕೆ ವೆರೈಟಿ ನೋಡ್ರಿ ಇಲ್ಲಿ. ಬದ್ನಿಕಾಯಿ ಪಲ್ಯ, ಕಾಳು ಪಲ್ಯ, ಮೊಸರು ಚಟ್ನಿ, ಗೋಧಿ ಹುಗ್ಗಿ, ಚಪಾತಿ, ರೊಟ್ಟಿ. ಹೌದಿಲ್ಲ? ಊಟ ಮಾಡೋಣ ಬರ್ರಿ.
ತಿಂತೇನೆ ಅಕ್ಕ, ಚಪಾತಿ ತಿಂತಾನಿವ.
ಹಾಂ.
ಒಂದು ದಿನ ತುಂಬಿಲ್ಲ ಅಂದ್ರೆ
<laughs>
ತುಂಬಿಲ್ಲ ಅಂದ್ರೆ ಏನಾಕತಿ?
ಎಷ್ಟ್ ದಿವ್ಸ ಬಿಡ್ತೀವ?
2-3 ದಿವ್ಸ ನೀರ್.
ಅಲ್ವಾ? ಅಲ್ಲ ರೇಖಾ, ನಾ ಒಂದ್ ದಿವ್ಸ ತುಂಬಿಲ್ಲ ಅಂದ್ರ ಇದ್ದಿದ್ವರ್ ತುಂಬಿ ಬಿಡ್ಬೇಕಾ? ಇದ್ದಿದ್ದು ಖಾಲಿ ಮಾಡ್ಬೇಕಿಲ್ಲ, ಅದಿಲ್ಲ. ಈಗ ತುಂಬದ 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 ಅದು ಯಾಕಂತ ತುಂಬಿ ತುಂಬಿ ಅದ ಹಿಂಗ ಹಾಕಣ.
ಇಲ್ಲ, ನಾ ಮೊನ್ನೆ ಅಂದಿನಿ, ಎಷ್ಟು ಸೊಗಿ ಅಕ್ಕನಿ ಅಂತೇಳಿ.
ಆತು ಅಣ್ಣ, ಮಾತು ಮುಗೀತು, ಚಾಪ್ಟರ್ ಕ್ಲೋಸ್ ಆತು.
ಚಿಗ ಪುಂಗಿ ಹೊಸದು ಹೇಳ, ಪುಂಗಿ ಸ್ಟೋರಿ.
ಇಲ್ಲ, ಅಲ್ಲಿ ಬಂದಾಗ ನಂಗೆ ಗುರ್ತನ್ ಸಿಗ್ಲಿಲ್ಲ ಅಂತ ನಾ ಅಂತೇನೆ.
ಹಿಂಗೆ ಅಂತಾರ ಅವ್ರು.
ಅತ್ತಿ ನಂಗೆ ಏನು ಮಾಡಿಲ್ಲ, ನಾ ಹಿಂಗತ್ತೇನೆ, ಯಾವಾಗ ಹಿಂಗತ್ತೇನೆ ಅತ್ತಿ. ಹೌದು, ಬರ್ರಿ ಇಲ್ಲಿ ನಾಲ್ಕು ಮಂದಿ ಕೂಡಿ ಅಂತಂದೆ ಅವ್ರನ್ನ. ಮೊದಲಿದ್ದಂಗೆ ಅದಾಳು ಏನು, ನನಗೆ ಕನ್ಫರ್ಮ್ ಹಿಂಗೆ ಬೇರೆ ಏನಾರ ಕಾಣಕತ್ತಾಳು ಅಂದೆ ನಾನು.
ಮೊದಲ್ ಮದುವೆ.
ಅವ್ರು ನನ್ನ ಅಂತಂಬ್ರಿ ಏನ್ರ ಉಟ್ರು ಬಂದ್ರ ಅವ್ರು ನನ್ನ ಬಾಯಿಗೆ ಬಾಯಿ ಸಾಂದಲ್ ಮೊದಲ ಬಂದ್ರ, ಏ ಇಲ್ಲ ಇಲ್ಲ ಚಿಗೋ, ಕರೆನ ಚಿಗೋ, ನಮ್ಮ ಸೈಕಲ್ ನೋಡಿರ ಚಿಗೋ, ಇಲ್ಲ ಇಲ್ಲ.
ಈಗ ಅದ್ರ
ಇಲ್ಲೇನೋ ಗಂಟಾಗೈತಿ ಇಲ್ಲಿ. ಆಚೆ ಕಡೆ ಕೈ ಆಗೈತಿ, ಈಚೆ ಕಡೆ ಆಚೆ ಕಡೆ ಅದ. ಆಚೆ ಕಡೆ ಹಿಂಗ ಮಾತಾಡ್ಕೊಂಡ್ ಮಾತಾಡ್ಕೊಂತ ಹಿಚಿಕ್ ಬಿಟ್ನಿ. ಅದು ಈಚೆ ಕಡೆ ಮ್ಯಾಗಿನ ಮ್ಯಾಗ ಗಂಟು ಮ್ಯಾಗ ಆಗೈತಿ, ಕೆಳಗಿನ ಗಂಟು ಕೆಳಗ ಆಗ್ಬಿಟ್ಟೈತಿ.
ಅದನ್ನ ಪೂರ ಇದು ಮಾಡ್ಬಿಟ್ಟಾರ ಅದನ್ನ ಫುಲ್. ಪಾಪ ಅಳಾಕತ್ಬಿಟ್ಟಿದೆ ಅಕ್ಕ ಅವಾಗ.
ತೋರಿಸ್ರಿ ಅದು, ತೋರಿಸ್ರಿ ತೋರಿಸ್ರಿ.
ಕಡಿಮೆ ಆಗಿರ್ಬೋದ್ಲಿ, ಅದ ಹೋಗಿರ್ಬೋದು ಅದು.
ಈ ಸಣ್ಣದಾಗೈತಿ.
ಹೌದಲ್ಲ?
ಇಷ್ಟು ದೊಡ್ಡದಿತ್ತದ, ಹಿಂಗ್ ನಡಕಿಚ್ಚಿದ್ನಿ, ಆ ಕಡೆ ಅರ್ಧ ಈಚೆ ಕಡೆ ಅರ್ಧ ಹಿಟ್ಟು ಹಿಚಿಕಿದ್ರೆ ಹೆಂಗಾಗಿತ್ತಲ್ಲ ಹಂಗಾಗಿತ್ತದ. ಹಾಳಾಕ್ ಕುಂತ್ಬಿಟ್ಟಿದ್ರು. ಯವ್ವಾ, ಏನಾಯ್ತು ಮತ್ತೆ ದವಾಖಾನೆ ಕರ್ಕೊಂಡು ಹೋಗಿದ್ದಕ್ಕೆ ತಂದು ಮಾಡಿದ್ದೆ, ಮತ್ತೆ ಏನಾಗ್ಲಿಲ್ಲ, ಆರಾಮಾಯ್ತು.
ಏನ್ ಮಾಡ್ತಿ? ಬೇಡ.
ಅವ್ನು ಫೋನ್ ಇದ್ರಷ್ಟು ಊಟ ಮಾಡ್ತಾನಂತವ.
ದೊಡ್ಡಮ್ಮ ಬೈತಾರ ಫೋನ್.
ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲಿ ಖಾಲಿ ಆಗೈತಿ, ಊಟ ಮಾಡಿದ್ರು ಅಷ್ಟೇ, ಆಗ್ಲಂದ್ರೆ ಅಷ್ಟೇ.
ಸಾಕೆಪ್ಪ ಇನ್ನು.
ಬರುವಲ್ದು, ಅಲ್ಲೇ ಕುಂತಿದ್ದ. ಹಾಂ, ಅಲ್ಲಿ ಕಾಣ್ತತಿ. ಹಾಂ, ಬಂತು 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 ಬಂತು. ಬ ಬ ಬ ಬ. ಅಲ್ಲಿ ಹಾಂ.
ತಿಂತೈತಿ ತಿಂತೈತಿ ತಿಂತೈತೆ ಅದು, ನೋಡ್ಬೇಕಾರೆ ಈಗ ಬಂದು ಒಯ್ತೈತೆ ಅದು.
ಪಾಪ ಎದುರಿಸ್ತಿರಲ್ರಿ, ಪ್ರಾಣಿ ಪ್ರಿಯ ಅಂತೇಳಿ ಮತ್ತೆ ಹಿಂಗೆಲ್ಲ ಮಾಡ್ತೀರಿ.
ಪ್ರಾಣಿ ಪ್ರಿಯ ನೀವ?
ಹ್ಞೂ, ಪ್ರಾಣಿ
ಪ್ರಿಯ ಅಂದ್ರೆ ಒಬ್ರು ಜೋಡಿ ಕಾಮಿಡಿ ಮಾಡ್ಬಾರ್ದು.
ಇಲ್ಲ ಇಲ್ಲ, ಪ್ರಾಣಿ ಪ್ರಿಯ.
ಪ್ರಿಯ, ಪ್ರಾಣಿ ಪ್ರಿಯ ನೋಡ್ರಿಲೆ, ಮತ್ತೆ ಹೆಂಗಂತಾರ.
ಈಗ ಬಿದ್ದಿದ್ ಮನಿ ಬಿದ್ದಿದ್ ಮನಿ ನಮ್ದು ಫಸ್ಟ್.
ಪ್ರಾಣಿ ಪ್ರಿಯ.
ನೋಡ್ರಿ, ನಮ್ಮ ಮನೆಯೊಳಗ ಗಿಡ ಎಷ್ಟೊಂದು ಎಲಿ ನೋಡ್ರಿ.
ಅಯ್ಯೋ, ಹಂಗಂದ್ರ ಮುಗಿದೋತ ಅದು ಒಂದು ಪೂರ ಎಂಟು
ನಮ್ಮ ಚಿಕ್ಕಮ್ಮ ಚಿಗವ್ವ, ನಮ್ಮ ಕಾಕಾರು. ಗಿಡ ನೋಡ್ರಿ, ಹೂ ಎಷ್ಟು ಮಸ್ತ್ ಅದಾವ.
ಇದು ಎಲ್ಲಿ ಮನಿ?
ಇದು ಉಳವಿ ಮನಿ, ನಮ್ಮ ಮನಿ. ಇದು ಮನೆ ಬಾಗಲ.
ಅಂಗಡಿ ತೋರಿಸಿದಲ್ಲ, ಅಲ್ಲಿ ಅಂಗಡಿ.
ಇವ ಸಮ್ರಾಟ್.
2 ಕಿಲೋಮೀಟರ್ ಆಕತ್ತಲ್ರಿ ಅಲ್ಲಿ?
ಇದು 1 ಕಿಲೋಮೀಟ್ರ್, ಕರೆಕ್ಟ್ 1 ಕಿಲೋಮೀಟ್ರ್ ಆಕೈತಿ ಇದು. ರೇಖಾ, ಬಟ್ಲು ನೋಡು. ಒಂದ್ಸಲ ಗಿಡ ಅಲ್ಗಾಡ್ಸಿದ್ರೆ ಒಂದು 100-150 ಹೂ ಬೀಳ್ತಾವ. ಇದು ಹಾಲು. ಇದೊಂದು ಹಾಲು, ಇದೊಂದು ಬೆಡ್ರೂಮು. ಕಟ್ಟೋಕಲ್ಲೇ ದೊಡ್ಡದಾಗ ಕಟ್ಟಿಸ್ಬಿಟ್ಟಾರ ನಮ್ಮ ಅಣ್ಣರು. ದೇವ್ರ ಮನೆ, ಅಡುಗೆ ಮನೆ. ಹಿಟ್ಲ. ಇಲ್ಲಿ ನೋಡ್ರಿ, ಇವ್ರು ನಮ್ಮ ಸಣ್ಣ ವೈನಿ. ಹಾಯ್. ಇದು ನಮ್ಮ ದೊಡ್ಡ ಅಣ್ಣನ ರೂಮ್. ಅಟ್ಯಾಚ್ ಬಾತ್ರೂಮ್ನಾಗ ನೀರು ಬೀಳತ್ತಾವ ಗೋಡ್ಯಾಗ. ಇದು ವಾಶ್ರೂಮು, ಇದು ಬಾತ್ರೂಮ್, ಇದು ಒಂದು ಬೆಡ್ರೂಮ್, ಒಂದು ಬೆಡ್ರೂಮ್. ನಮ್ಮ ಮಮ್ಮಿ ಪಪ್ಪ. ಇದೊಂದು ರೂಮ್. ಆಮ್ಯಾಗ ಬಸವಣ್ಣವರು ಆಶೀರ್ವಾದ ಮಾಡಿದ್ರು, ಕೆಟ್ಟದ್ದನ್ನು ಮಾಡಬೇಡ, ಒಳ್ಳೇದು ಮಾಡ ಅಂತೇಳಿ. ಇದನ್ನು ಮಾಡಿದಾಗ ಆಯಿತು. ಇಲ್ಲಿ ಯಾವುದೋ ದೇವಸ್ಥಾನಕ್ಕೆ ಏನೋ ಫಂಕ್ಷನ್ ಆಗ್ಬೇಕಂದ್ರು ವರ್ಷಕ್ಕೊಮ್ಮೆ ಜಾತ್ರೆ ಆಕೈತಿ. ಬಂದು ಇಲ್ಲಿ ಬಂದು ದೇವಿಗೆ ಅನ್ನ ಮತ್ತು ಕುಂಕುಮ ಬಲಿ ಕೊಟ್ಟು ಪ್ರಸಾದ ನೈವೇದ್ಯ ಮಾಡಿ ನೆಕ್ಸ್ಟ್ ಜಾತ್ರೆ.
ಜಾತ್ರೆ. ಮೊದಲು ಇಕ್ಕಿದ ತೇರ್ ಹೇಳ್ತೈತಿ ಸಣ್ಣದು.
ಫಸ್ಟ್ ಜಾತ್ರೆ.
ಹಾ, ಇಕ್ಕಿ ತೇರ್ ಯಾವ್ದೇನ್ ಬಸವೇಶ್ವರನ್ ತೇರ್ ಹೇಳ್ತೈತಿ.
ಕಾಣಂಗಿಲ್ಲ. ಏ ಹಿಡಿ ಹಿಡಿ.
ಕತ್ಲಾಗೈತಿ.
ತಗೊಂಡು.
ಅಲ್ಲೇ ಬರ್ಬೇಕು ನೀವು. ಹಾಂ, ಅಲ್ಲಿಂದನೇ ಹಿಡಿಬೇಕಾಗಿತ್ತು. ಹಗಲಿ ಬಂದು ನೋಡ್ಬೇಕ್ರಿ ಇದನ್ನ.
ಸೋಮು, ಎಲ್ಲಿ ಬಂದೇವಿ? ದಾಂಡೇಲಿ ಪಜ್ಜಿ, ಉಳವಿ, ಉಳವಿ ಫಾರೆಸ್ಟ್. ಹಾಂ, ಇಲ್ಲ, ಬೀಳಂಗಿಲ್ಲ ಅಪ್ಪಾಜಿ. ಬಾಯಲ್ಲಿ ಚಿನ್ನಿ, ಆಕಳಗೆ ತೋರಿಸ್ತೀನಿ ಬಾ ನೀವು. ಕಾಣಿಸ್ತೈತಿ, ಹಿಂದೆ ವಾಳ ಕಾಣಿಸ್ತೈತಿ, ಹಿಂದೆ ಬೆನ್ನು ಕಾಣಿಸ್ತೈತಿ. ಅದಲ್ಲ.
ಅದು ಅಲ್ಲೈತಿ, ಕಾಣ್ತೈತಲ್ಲ.
ಈಚೆ ಕಡೆದ ತಲಿ, ನಡ್ಕಿಂದ ಬೆನ್ನ.
ಹೌದು ಹೌದು.
ಈ ತಡೆ ಕಾಣ್ತಲ್ ಬೇ, ಅದು ಮಕ.
ಈಚೆ ಕಡೆದ ಮಕ ನೋಡ್ಬೇಕು, ತಲಿ ತಗ್ಗಿಸಿ ಬರಬೇಕ.
ಬರಬೇಕ, ಹೌದು, ಹಂಗ.
ಅದ್ ಹೆಂಗೈತಿ ಅಂದ್ರ ಫಸ್ಟ್ ಮೊಸಳೆ ಹೊಸ್ದಂಗ ಹೊಟ್ಟೆ ಹಸ್ದು ಹೋಗ್ಬೇಕ, ಹೊಟ್ಟೆ ಹಸ್ದು ಹೋಗ್ಬೇಕ. ಆಮ್ಯಾಗ ಅಂಬಿಗಾಲಿಟ್ಟು ಹೋಗ್ಬೇಕ, ಆಮ್ಯಾಗ ಬಗ್ಗಿ ಹೋಗ್ಬೇಕ, ಆಮ್ಯಾಗ ಒಳಗ್ ಹೋಗಿ 1,000 ಮಂದಿ.
ಸಖತ್ತಾಗಿರೋ ವ್ಯೂ ಓಮ. ಏ ನೋಡಮ್ಮು, ಎಷ್ಟ್ ಚಂದ ಐತಿ ಪರಿಸರ.
ಹಗ್ಗ ಹಿಗ್ಗ ಎಲ್ಲ ತಗೊಂಡು ಅಲ್ಲಿ ರೇಖಾ, ಇಲ್ಲಿ ಈ ಕಡೆ ಒಂದು ಗಾಡಿ ಹೊಂಟಿತ್ತು ಇಲ್ಲಿ.
ವಾವ್.
ಹಾ, ಅಲ್ಲೇ ಹಿಂಗ್ ಹೋದ್ರೆ
ಎಲ್ಲೇಪ, ನನಗ ಕಾಣೋಲ್ಲ.
ಸಾತೋಡಿ
ಅದು ಇದು ಐತೆ ಬ್ರಿಡ್ಜ್.
ಹಾ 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 ಹ್ಯಾಂಗಿಂಗ್ ಬ್ರಿಡ್ಜ್ ಇಲ್ಲಿ ಇಲ್ಲಿ ಕಾಕದ ಈ ಗವಿಲ ಇಲ್ಲಿ ಇದು ಇದೇನು ಇದು ಗುಡ್ಡ ಕಾಣಿಸ್ತೈತಲ್ಲ ದಿಬ್ಬ, ಇದ್ರ ಬಾಜು ನೀರ್. ಏನ್ ಸಂಡೆ? ಹಾ, ನಾನು ಎರಡು ಹಾಕೊಡು. ನಗ್ತಾರ ಸುಮ್ಮನೆ.
ಚಿಗ ಅಂತ ಆ ಗೋಧಿ.
ತಡಿ ಒಂದ್ ಸೆಕೆಂಡ್.
ದೊಡ್ಡಪ್ಪ, ದೊಡ್ಡಪ್ಪ ಲಾಸ್ಟ್.
ಹ್ಮ್.
ಬಂದು ಎಲ್ಲಾ ಕಡೆ.
ಎಲ್ಲಿಂದ?
ಹೇಳ.
ಊಟ. ಮಮ್ಮ ಮಾಡತ್ತೀರಿ. ನೋಡ್ರಿ ನೋಡ್ರಿ, ನಾವು ಅಷ್ಟು ಕುಂತ್ಕೊಂಡು ಊಟ ಮಾಡ.
ಇದು ನಮ್ಮ ಅಕ್ಕ ರೀ.
ಅಕ್ಕ, ಹಾ, ಇದು ನಮ್ಮ ಬಾಕ್ಲಾಲಿ. ಅಪ್ಪ ನೋಡಿ, ನೋಡ್ರಿ ಎಲ್ಲಾರು.
ನೋಡತ್ತೀವಿ, ಊಟಕ್ಕೆ ನೀಡತ್ತೀವಿ, ಬರ್ರಿ.
ಹ್ಮ್.
ಊಟ ಮಾಡ್ಬರ್ರಿ.